ನಮ್ದು ಸಿಂಹಾಸನ. ಹಿಂಗಂದು ತಿಳ್ಕೊಂಡು ತಂತಾನ ತಂದಿಗೆ ಕೇಳುತ್ತಾಳ ಒಂದು ದಿನ.
ತಂದೆಗೆ ಕೇಳುತ್ತಾಳ ಒಂದು ದಿನ, ತಂದೆಗೆ ಕೇಳುತ್ತಾಳ ಒಂದು ದಿನ.
ತಂದಿಗೆ ಕೇಳುತ್ತಾಳ ಒಂದು ದಿನ, ತಂದಿಗೆ ಕೇಳುತ್ತಾಳ ಒಂದು ದಿನ.
ತಂದೆಗೆ ಕೇಳುತ್ತಾಳ ಒಂದು ದಿನ, ತಂದೆಗೆ ಕೇಳುತ್ತಾಳ ಒಂದು ದಿನ.
ಅಂತಾಳ ಫಾತಿಮ ತನ್ನ ತಂದಿನ, ನಾವೇ ಸ್ವರ್ಗಕ್ಕೆ ಮೊದಲು ಹೋಗಲೇನ
ಅಂತಾಳ ಫಾತಿಮ ತನ್ನ ತಂದೆನ, ನಾವೇ ಸ್ವರ್ಗಕ್ಕೆ ಮೊದಲು ಹೋಗಲೇನ.
ಮಗಳಿಗೆ ಅಂತನು ನಬಿ ಶರಣ, ನಮ್ಮಕ್ಕಿಂತ ಮೊದಲು ಹೋಗೋರು ಹಾರೇ ಜನ, ನಮ್ಮಕ್ಕಿಂತ ಮೊದಲು ಹೋಗೋರು ಹಾರೇ ಜನ. ಬಾಜು ಗಲ್ಯಾಗ ಹಾರು ಬಡತಾನ, ಹೊಟ್ಟಿ ಮಾರಿ ಮಾಡುತ್ತಾರ ಜೀವನ.
ಮಾರಿ ಮಾಡುತ್ತಾರ ಜೀವನ, ಮಾರಿ ಮಾಡುತ್ತಾರ ಜೀವನ.
ಅವರು ಕಟ್ಗಿ ಮಾರಿ ಮಾಡುತ್ತಾರ ಜೀವನ, ಮಾರಿ ಮಾಡುತ್ತಾರ ಜೀವನ.
ಕಟ್ಗೆ ಮಾರಿ ಮಾಡುತ್ತಾರ ಜೀವನ, ಕಟ್ಗೆ ಮಾರಿ ಮಾಡುತ್ತಾರ ಜೀವನ.
ಕಟ್ಟಿಗೆ ಮರವು ಹಳೆ ಘನ, ಪತಿ ಸೇವೆ ಮಾಡ್ತಾಳ ಸಂಪೂರ್ಣ.
ಕಟ್ಟಿಗೆ ಮರವ ಹಳೆ ಜನ, ಪತಿ ಸೇವೆ ಮಾಡ್ತಾಳ ಸಂಪೂರ್ಣ.
ಕಟಗಿ ಮಾರಿ ಬಂದು ತತ್ತ ಕ್ಷಣ, ಉಣುತ್ತಾಳ ಸ್ನಾನ ಮಾಡಿಸಿ ಗಂಡನ, ಉಣುತ್ತಾಳ ಸ್ನಾನ ಮಾಡಿಸಿ ಗಂಡನ. ಉಳುದಾರೆ ಉಣುತ್ತಾಳ ಅನ್ನದಾನ, ಇಲ್ದಾರೆ ನಿರಂತರ ಆದೀನ.
ಇಲ್ದಾರೆ ನಿರಂತರ ಆದೇನ, ಇಲ್ದಾರೆ ನಿರಂತರ ಆದೇನ.
ಹೌದು, ಇಲ್ದಾರೆ ನಿರಂತರ ಆದೀನ, ಇಲ್ದಾರೆ ನಿರಂತರ ಆದೀನ.
ಇಲ್ದಾರೆ ನಿರಂತರ ಆದೇನ, ಇಲ್ದಾರೆ ನಿರಂತರ ಆದೇನ.
ಅಂತಾಳ ತನ್ನ ತಂದಿನ, ಮಾಡಿ ಬರ್ತೀನಿ ಅವರ ದರ್ಶನ.
ಫಾತಿಮ ಅಂತಾಳ ತನ್ನ ತಂದೆನ, ಮಾಡಿ ಬರ್ತೀನಿ ಅವರ ದರ್ಶನ.
ಅದು ಎಂತ ಪತಿ ಭಕ್ತಿ ತಿಳಿಯುವೆನ, ಹೋಗ್ಯಾಳೋ ಬಡವಿ ಮನಿತನ, ಹೋಗ್ಯಾಳೋ ಬಡವಿ ಮನಿತನ, ಹೋಗ್ಯಾಳೋ ತಟ್ಟಿ ಬಡ್ದು ವಾದೇ ಕ್ಷಣ. ಬಡವಿ ಎಂತ ಯಾರವ್ವ ನಿನ್ನ ಹೆಸರು?
ನಿನ್ನ ಹೆಸರೇನ? ಬಡವಿ ಅಂತಾಳ ಯಾರವ್ವ ನಿನ್ನ ಹೆಸರೇನ?
ಹೌದು, ಬಡವಿ ಎಂತಾಳ ಯಾರವ್ವ ನಿನ್ನ ಹೆಸರೇನ? ಬಡವಿ ಎಂತಾಳ ಯಾರವ್ವ ನಿನ್ನ ಹೆಸರೇನ?
ಬಡವಿ ಅಂತಾಳ ಯಾರವ್ವ ನಿನ್ನ ಬಡವಿ ಅಂತಳ ಯಾರವ್ವ ನಿನ್ನ ಹೆಸರೇನ?
ಆ ಮೂಲಲ್ಲಿ ಹೆಂಡತಿ ಫಾತಿಮನಾನ
ನಾ ಬ್ಯಾಡ್ರಿ ಅವ್ರು ನಾ ಕುಡಿಯಲ್ರಿ ಚಾ.
ಏ ನಿದ್ದೆ ಬರ್ತಾ ಬಾರ ನೀನ, ಜನ ಕುಂತಾರ ನಿದ್ದೆ ಬರ್ತಾ
ಮಾತಾಡದ ತಟ್ಟಿ ತೆರೆಯೇ ನೀನ.
ಆ ಮೊಗಲಿ ಹೆಂಡತಿ ಫಾತಿಮನಾನ ಮಾತಾಡೋದ ತಟ್ಟಿ ತೆರೆಯೇನ?
ಮೊಲಲಿ ಹೆಂಡತಿ ಗಂಡಾಗ ಕೇಳಿ ಮಾತಾಡುವೇನ, ಅಪ್ಪಣೆ ಇಲ್ಲದ ತಟ್ಟಿ ತೆರೆಯಲ್ಲ ನಾನ, ಅಪ್ಪಣೆ ಇಲ್ಲದ ತಟ್ಟಿ ತೆರೆಯಲ್ಲ ನಾನ.
ನಡ್ಬರ್ಗೆ ನಿಂದಿರ್ತಾವ, ಅದಕ್ಕಾಗಲ್ಲ.
ನಾಳೆಗೆ ಬರವ ನೀನು ಮುಂಜಾನ, ಕೊಟ್ಟಾರೆ ಅಪ್ಪಣೆ ಮಾತಾಡುವೇನ.
ಒಟ್ಟಾರೆ ಅಪ್ಪಣೆ ಮಾತಾಡುವೇನ, ಒಟ್ಟಾರೆ ಅಪ್ಪಣೆ ಮಾತಾಡುವೇನ,
ಏ ಕೊಟ್ಟಾರೆ ಅಪ್ಪಣೆ ಮಾತಾಡುವೇನ, ಕೊಟ್ಟಾರೆ ಅಪ್ಪಣೆ ಮಾತಾಡುವೇನ.
ಒಟ್ಟಾರೆ ಅಪ್ಪಣೆ ಮಾತಾಡುವೇನ, ಒಟ್ಟಾರೆ ಅಪ್ಪಣೆ ಮಾತಾಡುವೇನ.
ಫಾತಿಮ ಹೋಗ್ಯಾಳೋ ಮತ್ತೆ ಮರುದಿನ, ಜೊತೆಗೆ ತಂದಳ ಕರೆದು ಹೂಸೇನ.
ಫಾತಿಮ ಹೋಗ್ಯಾಳ ಮತ್ತ ಮರದೇನ, ಜೊತೆಗೆ ತಂದಳ ಒಟ್ಟ ಹೋಸೇನ.
ಫಾತಿಮ ಹೋಗ್ಯಾಳ ಮರುದಿನ. ಓ ಫಾತಿಮ ಹೋಗ್ಯಾಳ ಮತ್ತೆ ಮರುದಿನ, ಜೊತೆಗೆ ತಂದಳ ಕರೆದು ಹೂಸೇನ.
ಫಾತಿಮ ಹೋಗ್ಯಾಳ ಮತ್ತ ಮರದೇನ, ಜೊತೆಗೆ ತಂದಳ ಮತ್ತ ಹೋಸೇನ.
ತಟ್ಟಿ ಬಡದು ಕೂಗಿ ಧಮಿಸಣ್ಣ, ನಬಿ ಶರಣನ ಮಗಳು ಫಾತಿಮ ನಾನ, ನಬಿ ಶರಣನ ಮಗಳು ಫಾತಿಮ ನಾನ. ಬಡವಿ ಎಂತಳ ತಟ್ಟಿ ತೆರೆಯಲ್ಲ ನಾನ, ನಿನ್ನ ಜೊತೆಗೆ ಯಾರ ಹರ ಗಂಡು ಮಗನ.
ನಿನ್ನ ಜೊತೆಗೆ ಯಾರು ಹರ ಗಂಡು ಮಗ, ನಿನ್ನ ಜೊತೆಗೆ ಯಾರು ಹರ ಗಂಡು ಮಗನ,
ನಿನ್ನ ಜೊತೆಗೆ ಯಾರ ಹರೆ ಗಂಡು ಮಗನ, ನಿನ್ನ ಜೊತೆಗೆ ಯಾರ ಹರೆ ಗಂಡು ಮಗನ.
ನಿನ್ನ ಜೊತೆಗೆ ಯಾರು ಹರ ಗಂಡು ಮಗನ, ನಿನ್ನ ಜೊತೆಗೆ ಯಾರು ಹರ ಗಂಡು ಮಗನ.
ಆಹಾ ನಾಳೆಗೆ ಬಾರ ತಾಯಿ ಒಬ್ಬಕಿನ, ಜೊತೆಗೆ ತರೋ ಬ್ಯಾಡ ಯಾರಿಗಾನ.
ನಾಳೆಗೆ ಬಾರ ತಾಯಿ ಒಬ್ಬಗಿನ, ಜೊತೆಗೆ ತರರು ಬೇಡ ಯಾರ.
ಅಡವಿಗೆ ಹೋದ ಗಂಡು ಬಂದಾನ, ಪತಿ ಮುಂದು ಹೇಳ್ತಾಳ ಹೊರತುಮ್ಮನ, ಪತಿ ಮುಂದು ಹೇಳ್ತಾಳ ಹೊರತುಮ್ಮನ. ಫಾತಿಮ ಬಂದಳು ನಮ್ಮ ಮನಿತಾನ, ಅವಳು ತಂದೆಯ ಹೆಸರು ಆದ ನಬಿ ಶರಣ.
ಅವಳ ತಂದೆಯ ಹೆಸರು ಆದ ನಬಿ ಶರಣ, ಅವಳ ತಂದೆಯ ಹೆಸರು ಆದ ನಬಿ ಶರಣ.
ಹೌದು, ಅವರ ತಂದೆಯ ಹೆಸರು ಆದ ನಬಿ ಶರಣ, ಅವರ ತಂದೆಯ ಹೆಸರು ಆದ ನಬಿ ಶರಣ.
ಅವಳ ತಂದೆಯ ಹೆಸರು ಆದ ನಬಿ ಶರಣ, ಅವಳ ತಂದೆಯ ಹೆಸರು ಆದ ನಬಿ ಶರಣ.
ಆ ವಾಪಸ್ ಕಳ್ಸಿನಿ ತಟ್ಟಿ ತೆರೆದಿಲ್ಲ ಆಕಿನ, ಮಾತಾಡದ ಆಗಲ್ಲ ಪಣಿಯಾಗೋತನ.
ವಾಪಿಸಿ ಕಳಿಸಿದ ಮಾತಾಡದ ಅಪ್ಪಣೆ ಆಗೋತನ.
ಈ ಮಾತು ಕೇಳಿ ಗಂಡ ಪರೇಶನ, ಜಗದಾಗ ಘನ ಶರಣರ ಮಾನಿತನ.
ಹೌದು.
ಜಗದಾಗ ಘನ ಶರಣರ ಮಾನಿತನ. ಆಳ ಮಗ ಬಂದರ ತಟ್ಟಿ ಕೆರೆಯ ನೀನ, ಅವ್ರ ಸಲಕ ಅಪ್ಪಣಿ ಬ್ಯಾಡ ಸುಮ್ ಸೋಮನ.
ಅವ್ರ ಸಲಕ ಅಪ್ಪಣೆ ಬ್ಯಾಡ ಸುಮ್ಮ ಸುಮ್ಮನ. ಅವ್ರ ಸಲಕ ಅಪ್ಪಣೆ ಬ್ಯಾಡ ಸುಮ್ಮ ಸುಮ್ಮನ.
ಹೌದು, ಅವ್ರ ಸಲಕ ಅಪ್ಪಣಿ ಬ್ಯಾಡ ಸುಮ್ ಸುಮ್ಮನ. ಅವ್ರ ಸಲಕ ಅಪ್ಪಣಿ ಬ್ಯಾಡ ಸುಮ್ ಸುಮ್ಮನ.
ಅವ್ರ ಸಲಕ ಅಪ್ಪಣೆ ಬ್ಯಾಡ ಸುಮ್ಮ ಸುಮ್ಮನ. ಅವ್ರ ಸಲಕ ಅಪ್ಪಣೆ ಬ್ಯಾಡ ಸುಮ್ಮ ಸುಮ್ಮನ.
ಆ ಫಾತಿಮ ಬಂದಳು ಅಕ್ಕಿ ಮರುದಿನ, ತಟ್ಟಿ ಬಡದು ಕೂಗಿ ಧನಿ ಸಣ್ಣ.
ಫಾತಿಮ ಬಂದಳು ಮರುದಿನ, ತಟ್ಟೆ ಬಡದು ಕೂಗಿ ಧಣಿ ಸಣ್ಣ.
ತಟ್ಟಿಗಿ ಅಂತಳ ಬಡವಿ ಕೆರಿಯ ನೀನ, ಬಡವಿಗೆ ನೋಡಿ ಅಕ್ಕಿ ಪರೇಶನ, ಬಡವಿಗೆ ನೋಡಿ ಅಕ್ಕಿ ಪರೇಶನ. ಒಂಟು ಕಾಲಿನ ಮ್ಯಾಲ ನಡೆದದ ಧ್ಯಾನ, ತಲಿ ಮ್ಯಾಲ ಪವಿತ್ರಾದ ಖುರಾನ.
ತಲೆ ಮ್ಯಾಲೆ ಪವಿತ್ರಾದ ಖುರಾನ, ತಲೆ ಮ್ಯಾಲೆ ಪವಿತ್ರಾದ ಖುರಾನ.
ಹೌದು, ತಲಿ ಮ್ಯಾಲೆ ಪವಿತ್ರಾದ ಖುರಾನ, ತಲಿ ಮ್ಯಾಲೆ ಪವಿತ್ರಾದ ಖುರಾನ,
ತಲೆ ಮ್ಯಾಲೆ ಪವಿತ್ರ ಆದ ಖುರಾನ, ತಲೆ ಮ್ಯಾಲೆ ಪವಿತ್ರ ಆದ ಖುರಾನ.
ಆ ಫಾತಿಮ ಅಂತಳ ಬಡವಿನ, ಹಿಂಗ್ಯಾಕ ಮಾಡ್ತೀಯೇನ್ ಕಾರಣ?
ಫಾತಿಮ ಅಂತಳ ಬಡವೇನ, ಹಿಂಗ್ಯಾಕ ಮಾಡ್ತೀಯೇನ ಕಾರಣ?
ಅಡವಿಗೆ ಹೋದ ನನ್ನ ಪತಿರಾಯನ, ಹುಲಿ ಕರಡಿ ಮುಟ್ಟು ಬರ್ದ್ರಿ ಗಂಡನ.
ಓಹೋ.
ಹುಲಿ ಕರಡಿ ಮುಟ್ಟು ಬರ್ದ್ರಿ ಗಂಡನ. ಹಾವು ತೇಳಿಲಿಂತು ಆಗ್ಲಿ ರಕ್ಷಣ, ಆಗ್ಲಂತೆ ಮಾಡ್ತೀವಿ ನಾವು
ಶಿವಧ್ಯಾನ.
ಆಗಲಂತೆ ಮಾಡ್ತೀವಿ ನಾವು ಶಿವಧ್ಯಾನ. ಆಗಲಂತೆ ಮಾಡ್ತೀವಿ ನಾವು ಶಿವಧ್ಯಾನ.
ಹೌದು,
ಆಗಲಂತೆ ಮಾಡ್ತೀವಿ ನಾವು
ಶಿವಧ್ಯಾನ. ಆಗ್ಲಂತೆ ಮಾಡ್ತೀವಿ ನಾವು ಶಿವಧ್ಯಾನ.
ಆಗಲಂತೆ ಮಾಡ್ತೀವಿ ನಾವು ಶಿವಧ್ಯಾನ. ಆಗಲಂತೆ ಮಾಡ್ತೀವಿ ನಾವು ಶಿವಧ್ಯಾನ.
ನೋಡಿ ಹೋಗಿದ್ರ ಮ್ಯಾಲ ತಂದಿನ, ಫಾತಿಮಂತಳ ನಿಜ ನಿಮ್ಮ ವಚನ.
ನೋಡಿ ಹೋಗಿದ ಮ್ಯಾಲ ತಂದೇನ, ಫಾತಿಮಂತಳ ನಿಜ ವಚನ.
ಸ್ವರ್ಗಕ್ಕೆ ಕಟ್ಟಳಕ್ಕಿ ಸೋಪಾನ, ಕಬ್ಜಾ ಮಾಡ್ಯಾಳ ಮೊದ್ಲು ಸ್ವರ್ಗವನ.
ಆಕಿ ಸ್ವರ್ಗ ಮಾಡ್ಯಾಳ ಆಕಿ ಸ್ವರ್ಗವನ್ನ.
ಜನ್ನ ತುಮ್ ಪರ ಹೈ
ಅಜಿ ಮೆಹರ್ಬಾನ.
दो नंबर में आता है जी अब जाना.
दो नंबर में है हमें दो नंबर में है जी हमें अब्बा जाना.
अब्बा जाना.
और दो
नंबर में है हमें अब्बा जाना. दो नंबर में है हमें अब्बा जाना.
दो नंबर में है अब्बा जाना.
हमें दो नंबर में है हमें अब्बा जाना.
ಇನ್ನ ಒಂದು ಕೇಳು ಮಗಳೇ ಉದಾಹರಣ, ಆನೆ ಒಂಟೆ ಮ್ಯಾಲ ಕುಂತು ಹೋಗೋತನ.
ಇನ್ನ ಒಂದು ಕೇಳು ಮಗಳೇ ಉದಾಹರಣ,
ಆನೆ ಒಂಟೆ ಮ್ಯಾಲ ಕುಂತು ಹೋಗೋತನ.
ಲಗಮ್ ಹಿಡ್ದು ಮೊದಲೇ ಹೋಗ್ತಾನ, ಹಿಂದ್ರ ಸರಿ ಹೋಗ್ತೀವಿ ನಾವು ದೊಡ್ಡ ಜನ.
ಹಿಂದ್ರ ಸರಿ ದೊಡ್ಡ ಜನ.
ಹೋಗ್ತೀವಿ ನಾವು ನಿಡಗುಂದಿ ಝೋಲಮ್ಮ ಶಾಲಿ ಸತ್ಯ ಶರಣ, ಬಸವಂತರಾಯನ ಹಾಡು ಹಾಲಜೇನ.
ಬಸವಂತರಾಯನ ಹಾಡು
ಹಾಲು ಜೇನ. ಬಸವಂತರಾಯನ ಹಾಡು ಹಾಲು
ದಕ್ ದಕ್ ದಿನ್, ದಕ್ ದಕ್ ದಿನ್, ದಕ್ ದಕ್ ದಿನ್.